Hi friends, Paristhiti cartoon YouTube ಚಾನಲ್ಗೆ ಸ್ವಾಗತ. ನಮ್ಮ ಪರಿಸ್ಥಿತಿಯನ್ನು ನೀವು ಮಾತ್ರ ಬದಲಿಸಬಹುದು. ಪ್ಲೀಸ್ ಸಪೋರ್ಟ್ ಮಾಡಿ. ಪ್ರೀತಿ ನಿಷ್ಕಲ್ಮಶವಾಗಿದ್ದು ಸಹ ಪ್ರೀತಿಸಿದಂತಹ ವ್ಯಕ್ತಿ ತಪ್ಪಾಗಿದ್ದಾಗ ಈ ಥರದ ಘಟನೆಗಳು ಜರುಗ್ತವೆ. ಒಂದು ತಪ್ಪಿನ ನಿರ್ಧಾರ ಜೀವನವನ್ನೇ ಬದಲಿಸಿಬಿಡುತ್ತೆ. ಜೀವನವನ್ನು ಬದಲಿಸುತ್ತೆ ಅನ್ನೋಕ್ಕಿಂತ ಜೀವನವನ್ನೇ ಕೊನೆಗಾಣಿಸಿಬಿಡುತ್ತೆ. ನಾನು ಈ ಕಥೆನ ಮೂರು ಭಾಗಗಳಾಗಿ ವಿಂಗಡಿಸಿ ಇವತ್ತಿಗೆ ಈ ಕಥೆನ ಮುಗಿಸ್ತಾ ಇದ್ದಿ. ಮುಂದೆ ಎಂತೆಲ್ಲ ಆತ್ತಂದೇಳಿ ಕಣ್ಕ ಬಪ್ಪ ಬನ್ನಿ.
ಹಾಂ, ಏನಾಯ್ತಮ್ಮ ಇವರಿಗೆ?
ಡಾಕ್ಟ್ರೇ, ಅದವರು ಔಷಧಿ ಕುಡಿದು ಬಿಟ್ರು. ಅಡ್ಡಿಲ್ಲ ಅಲ್ಲ ಡಾಕ್ಟ್ರೇ, ಸರಿ ಆತಾಳಲ್ಲ ನನ್ನ ಮಗಳು?
ನೋಡಿ ಅಮ್ಮ, ಏನನ್ನು ಈಗಲೇ ಹೇಳೋಕ್ಕಾಗಲ್ಲ. ನೋಡೋಣ, ಒಂದಿನ ಬೇಕಾಗತ್ತೆ ಏನು ಅಂತ ಹೇಳೋಕ್ಕೆ.
ಅಯ್ಯೋ ರೀತಾ, ನಾ ಎಂತ ಮಾಡೋದು ಮರತಿ? ಈ ಹೆಣ್ಣು ಎಂತಕ್ಕೆಲ್ಲ ಹೀಗೆಲ್ಲ ಮಾಡೋಕ್ಕೋಯ್ತೇನು? ನಾನು ಯಾರಿಗೆ ಎಂತ ಅಂದೇಳಿ ಉತ್ತರ ಕೊಡೋದು? ನೀವು ಮರ್ತ್ಬಿಡಿ ಅಕ್ಕ, ಕಾಂಬ 2 ದಿನ ಅಂದಿರಲ್ಲ, ಕಾಂಬ ಎಂತ ಮಾಡೋದು ಅಂದೇಳಿ.
ಹೋಗಿ ಅಮ್ಮ, ನೀವು ಹೊರಗೆ ಕೂತಿರಿ, ಪೇಷಂಟಿಗೆ ಡಿಸ್ಟರ್ಬ್ ಆಗುತ್ತೆ.
ಯಾವ ಗಂಡು ಏನು ಎಂತ ಅಂದೇಳಿ ಗೊತ್ತಾಯ್ತಾ ರೀತಾ ನಿಂಗೆ? ಹೌದಕ್ಕ, ನಾನು ಎಲ್ಲರ ಹತ್ರ ಕೇಳ್ಕೊಂಡು ಮತ್ತು ಅವಳ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ, ಬೇರೆ ಯಾರಲ್ಲ ಅಕ್ಕ, ನಿಮ್ಮ ಆಚೆ ಮನೆ ಗಂಡೇ ಅಂಬ್ರು ಕಾಣಿ. ಅಯ್ಯೋ ಭಗವಂತ, ಅವನಿಗೆಂತ ಬಂದಿದ್ದಿತ್ತು ಮಾರತಿ. ಅಯ್ಯೋ ದೇವ್ರೇ, ಎಂತಕ್ಕೆ ಹಿಂಗಾಯ್ತು ಎಂಥದೋ ಮಾರತಿ. ನಾನು ಎಂತ ಮಾಡೋದಂದೇಳಿ ಗೊತ್ತಾತಿಲ್ಲ ನನಗೆ. ಕಾಂಬ ಅಕ್ಕ, ದುಡ್ಡೆಲ್ಲ ಕಟ್ಟಿ ಬಂದಿತ್ತಲ್ಲ, ಎಂತ ಮಾಡೋದು ಹೇಳಿ, ಪರಿಸ್ಥಿತಿಯ ಹಂಗೆ ಬಂದುಬಿಡ್ತಲ್ಲ. ಎಂಥ ಕಾಮ್ದೋ ಮಾರತಿ, ನನಗಂತೂ ಜೀವದಲ್ಲಿ ಜೀವ ಇಲ್ಲ ಕಣ. ದೇವ್ರು ಇದೊಂದು ಸತಿ ಕೈ ಹಿಡಿದು ಬಿಟ್ಟರೆ ಸಾಕಿತ್ತು ನನಗೆ. ಕೀರ್ತನ 2 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ನರಳಾಡಿ ಆನಂತರ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ತಾಳೆ. ಹತ್ತಿರದಲ್ಲೇ ಅವಳು ಪ್ರೀತಿಸಿದವ್ರ ಮನೆ ಇದ್ದರೂ ಸಹ ಯಾರೂ ಬಂದು ನೋಡಲ್ಲ ಅವಳನ್ನ. ಕೊನೆ ಸಾರಿನೂ ಅವಳ ಮುಖ ನೋಡೋಕೆ ಬರ್ದಿರೋಂತಹ ಪ್ರೀತಿಗೋಸ್ಕರ ಅವಳು ತನ್ನ ಪ್ರಾಣನ ಸುಮ್ಮನೆ ಕಳ್ಕೊಂಡಿರ್ತಾಳೆ. ನಮ್ಮ ಕಣ್ಮುಂದೆ ಇದ್ದವರು ಒಂದೆರಡೇ ದಿನಕ್ಕೆ ನಮ್ಮಿಂದ ದೂರ ಆಗೋದ್ರು.